ಕೊಂಡುಗೊಲ್ಲಗನ ಸಂಕಲ್ಪಡುದಿತಿನ ಸತ್ಯದ ಸ್ವಾಮಿ ಕೊರಗಜ್ಜ, ಸತ್ಯದ ಸ್ವಾಮಿ ಕೊರಗಜ್ಜ, ಸತ್ಯದ ಸ್ವಾಮಿ ಕೊರಗಜ್ಜ. ನ್ಯಾಯೋನು ಒರಿಪೇರೆ ಧರ್ಮನು ನಡಿಪೇರೆ, ನ್ಯಾಯೋನು ಒರಿಪೇರೆ ಧರ್ಮನು ನಡಿಪೇರೆ, ಭಕ್ತೇರೆ ಕಾಪುನ ಇರೆ ಗಜ್ಜ, ಭಕ್ತೇರೆ ಕಾಪುನ ಇರೆ ಗಜ್ಜ, ಭಕ್ತೇರೆ ಕಾಪುನ ಇರೆ ಗಜ್ಜ, ಸತ್ಯದ ಸ್ವಾಮಿ ಕೊರಗಜ್ಜ, ಭಕ್ತರೆ ಕಾಪುನ ಇರೆ ಗಜ್ಜ, ಸತ್ಯದ ಸ್ವಾಮಿ ಕೊರಗಜ್ಜ, ಭಕ್ತರೆ ಕಾಪುನ ಇರೆ ಗಜ್ಜ, ಭಕ್ತರೆ ಕಾಪುನ ಇರೆ ಗಜ್ಜ, ಭಕ್ತರೆ ಕಾಪುನ ಇರೆ ಗಜ್ಜ. ಮಾಯವಾಗಲು ತನೆಯನು ಮಾಯವಾಗಲು ತನೆಯನು ಬಳಗ ಬೋಳರ ಮಗ ಮಾಯಿಗೆ ವಂದಿಸುತ್ತ
ಅಪ್ಪ ಮೊಮ್ಮಾಯಿಗೆ
ವಂದಿಸುತ್ತ
ಅಂಚನೆ ದುಂಬನ್ನಗ
ಮಂಗಳದೇವಿ ವರವನ್ನು ಪಡೆದು
ಅಪ್ಪೆ ಮಂಗಳಾದೇವಿಡ್ದು
ವರವನ್ನು ಪಡೆದು
ಇಂಚನೆ ದುಂಬನ್ನಗ
ಗುಜರ ದಾಟಿ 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 ಗುಜರ ದಾಟಿ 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 ಮತ್ತೆ ತಮ್ಮ ಚಿತ್ತದಲ್ಲಿ ಮತ್ತೆ ತಮ್ಮಯ ಚಿತ್ತದಲ್ಲಿ ಮಾತೆ ಬೈರಗ್ಯ ನೆನೆದು ಮಾತೆ ಬೈರಗ್ಯಯ ನೆನೆ ನೆನೆ ತನಿಯ ತನಿಯ ಆ ಆ ಆ
ಕರ್ಮೋಮಿದ ಧರ್ಮದ ಬುಳಚ್ಚಲು ಒಳಾದು ಆ ಮೋಜಿಗಡದ ಉಳ್ಳಾಯನ ಒಂಜಂಶ ಬಂದು ಕರ್ಮ ಬಿಡೇ ಮಾನವಯಾದಿ ಜನ್ಮ ಬತ್ತೆ ಇನಿಕಾನಗ ತಾಂಕಂದಪ್ಪನ ಉಡಲಾಶೆ ಪ್ರಕಾರ ಅಪ್ಪನ ಮೂಲಸ್ಥಾನವು ಉದಯ ಸಂದೈತ್ತ ಮಲ್ಪನ ವೇಳೆವು ಅಪ್ಪನ ಮೂಲಸ್ಥಾನದ ಧರ್ಮ ದೈವಲು ಮಾನವನ ಏನನು ದೈವ ಸ್ವರೂಪಡು ತುಂಪೋಯರ ಆಶ್ಚರ್ಯ ಕೊಡ್ತಾನೆ. ಅಚ್ಚಣ ಕರ್ಮ ಉಮಿದ ಧರ್ಮದ ಬುಳೆಚ್ಚಿನ ಬೋಡಾದು ಎನ್ನ ದೈವದ ನಡೆ ಇಂಚ ಇಂಚಂದು ಚಿಂತನೆ ಮಲ್ಪನ ವೇಳ್ಯ ಏನಾದ್ರು ಅವೇತೋ ಧರ್ಮ ದೈವರು ಧರ್ಮ ದೇವತೆರು ಕರ್ಮ ಭೂಮಿದ ಧರ್ಮದ ಬುಳೆಚ್ಚಿಲ್ಗೆ ಬೆನ್ನಿ ಬೆಂದಾದ ಅಕಲಿನ ತೋಳು ಅಕಲಿದ ಆಶೀರ್ವಾದ ಪಡೆಯವಳು ಇಂಚಂದ ಎನ್ನೆಯಾನು ದುಂಬತ್ತ ಬತ್ತಿನಿ ಬೋಳಾರದ ಬ್ರಹ್ಮೇಶ ಮದ್ದಿನ ಪುಣ್ಯ ಸನ್ನಿಧಾನ ಅಪ್ಪೇನ ಭೇಟಿ ಅವಂಡೆ ಅಪ್ಪೇಡು ಆಶೀರ್ವಾದ ಪಡೆಯವಂಡೆ ಅಂಚನೆ ದುಂಬತ್ತಿನವು ನುವೇ ಮಂಗಳಾಪುರ ಮಂಗಳಾಪುರದ ಅಧಿದೇವತೆ ಮಂಗಳಾಂಬಿಕೆಗೆ ಬಟ್ಟಲ ಕಾಣಿಕೆ ಸಂದೈತ ಮಲ್ತೊಂಡೆ ಅಂಚನೆ ತೋಜಿನ ಕೆದುವು ನುವೇ ಗುಚ್ಛನ ಕೆದು ಈ ಕೆದನು ದುಂಬತ್ತಿನ ವೇಳ್ಯ ನನ್ನ ದೈವ ನಟ್ಟು ತಡದಂತೆ ದುಂಪು ಬೆಂದು ಬಂದಾಗ ಎನ್ನ ಕಣ್ಣಿದ್ರು ಎನ್ನ ತಾಂಕಂದಪ್ಪ ಬೈರಕ್ಕೆ ಬಂದಿದೆ ತನಿಯಾ ತನಿಯಾ ಪರಿಪ ಲೆಪ್ಪು ಏನು ದೈವ ನಟ್ಟು ದುಂಪು ತುಂಬು ಎನ್ನಪ್ಪನ ಕಡೆಗಣ್ಣದ ಕೊಡದುಕ್ಕ ವಚ್ಚುಡಾತನು ಈ ಗಳಿಗಡೆ ಎನ್ನ ತಾಂಕಂದಪ್ಪ ಬೈರಕ್ಕೆ ಬೈರದಿಗೆ ಒಂಜಿಗಳಿಗೆ ಕರಡು ತೋಜುವೆ.
ಇದ್ದು ಬೈರಗೆ ಕಾದು ಕಾದು ಮತ್ತೆ ಬರಲಿಲ್ಲ ತನೆಯ, ಮತ್ತೆ ಬರಲಿಲ್ಲ ತನೆಯ. ಚಿತ್ತದಲ್ಲಿ ಕಳವಳ ಮೂಡುತ್ತಲಿದೆ, ಏನು ಜಪಿಸಲು ತಾನು ಹೊರಗೆ.
ಎನ್ನ ಬಗ್ಗೆ ತನಿ ಪುದೆ ಪಾತ್ರ ಪಂತಿನಾಲ ಯಾನ ಬಾಲೆ ತನಿಯ ಪುದೆ ಸಂದೈತ ಬಂದು ಬೇಗ ಇಲ್ಲು ಸೇರ್ಲ ಬಂದು ಆಂಡ ಪೋಯಿನಂಚಿನ ಬಾಲೆ ನಲ್ಲ ಇಲ್ಲು ಸೇರ್ದಚಿ ದಾದನ ಗೊತ್ತುಜಿ ಮನಸ್ಸು ಕೊಂಜಿರ್ತಿ ಪೋಡಿಗೆ ಆಂದನ ಬಾಲೆಗೆ ದಾದಾತ ದಾದಾತ ಯೋಚನೆ ಎನ್ನ ಪುಟ್ಟೊಂದುಂಡು. ఆయన ಯೋಚನೆ ಮಲ್ತಿನ ಬಸನ ಬಂಜಿಗೆ ನುಪ್ಪು ಸೇರ್ಜಿ ಕಣ್ಣಿಗೆ ನಿದ್ರೆ ಕೂರ್ಜಿ ಎನ್ನ ಬಾಲ ರೆಬ್ಬೆ ಬರದುಂಡಂತ ಮಲ್ಲೆಚ್ಚಿ ಬಾಲೆ ಇನಿಯೋ ಎಲ್ಲೆ ಬರ್ಬೇಕು ಆಶಿಡಿ ಅಲ್ಲ ಪ್ರಾತದ ಪುರ್ತತೆ ಒಂಚೂರು ಚೆತ್ತ
ಮಲಗಿರಲಾಗ ಬೈರಗೆಯೋ ಕನಸಲ್ಲಿ ಗೋಚರಿಸಿದರ ತನೆಯ. ಕನಸಿನಲ್ಲಿ ಬರುತ್ತಾಗ ಜನನಿಗೆ ಭಯವ ನೀಡಿ, ಮನದಿ ಚಿಂತಿಸಬೇಡ ನಿನ್ನ, ಮನದಿ ಚಿಂತಿಸಬೇಡ ನಿನ್ನ. ಗಣತರದಿ ರಕ್ಷಿಸಲು ಮಾಯ ಶಕ್ತಿಯೊಳಲು, ಗಣತರದಿ ರಕ್ಷಿಸಲು ಮಾಯ ಶಕ್ತಿಯೊಳೆಂದು. ಕನಸಿನ ಮರೆಯಾದ ತನಿಯ, ಕನಸಿನ ಮರೆಯಾದ ತನಿಯ.
ಅಪ್ಪೆ ಭೈರಕ್ಕೆ ಬೈದದೆ ಕಣ್ಣು ಬಡ್ದು ತೂಲೆ ಕೆಬಿ ಕೊಡ್ದು ಕೇಳಲೆ ಇನ್ನ ತಾಂಕಂದ ಬಾಲೆ ತನಿಯ ಬಡಿನ ವಾಕ್ಯನು ಕೇಳಪ್ಪೆ ಕೇಳಲೆ. ಅಪ್ಪೇ ಇನ್ನ ಉಡಲಾಶ ಪ್ರಕಾರ ಇನ್ನ ಮೂಲಸ್ಥಾನದ ಧರ್ಮ ದೈವಲಿಗೆ ಉದಯ ಸಂದಾಯ ಮಲ್ಪನ ವೇಳ್ಯ ಆ ವೇಳು ಇನ್ನ ಮೂಲಸ್ಥಾನದ ಧರ್ಮ ದೈವಲು ಇನ್ನ ಬಾಲೆ ಮಾನವದನಿನ ದೈವ ಸ್ವರೂಪಿಯಾದ ಮಲ್ತಾಡಪ್ಪೆ, ದೈವ ಸ್ವರೂಪಿಯಾದ ಮಲ್ತಾಡು. ಅಪ್ಪೇ ನನ್ನ ಕರ್ಮ ಭೂಮಿಯ ಧರ್ಮದ ಬುಳೆಚ್ಚಲ್ಗು ಇನ್ನ ಬಾಲೆ ತನಿಯೇ ಧರ್ಮ ದೈವ ಅದು ಪೋದುಲ್ಲೆ, ಧರ್ಮ ದೈವ ಅದು ಪೋದುಲ್ಲೆ. ಅಪ್ಪೇ ಕರ್ಮ ಭೂಮಿಡೇ ನಾಲು ಮಿತ್ತಿಯ ದೈವ ಸ್ವರೂಪಡು ತುಂಪೋಪಿನ ವೇಳ್ಯ ಚಿಂತೆ ಮಲ್ಪಡಪ್ಪೇ. ಕಷ್ಟಾವಡು ಸುಖಾವಡು ಇಷ್ಟಾವಡು ಇನ್ನ ಬಾಲೆ ತನಿಯೇ ಇನ್ನ ಇರೆ ಕನ್ನಡ ಬತ್ತು ಅಭಯ ಕೊರಂದುಪ್ಪಿ ನನ್ನ ಮಿತ್ತಿ ಇರನು ಮಾಯದ ದೈವ ತನಿಯೇಂದು ನಮ್ಮೊಂದು ಬಲೆಪ್ಪೇ, ಮಾಯದ ದೈವ ತನಿಯಂದು ಬಲೆ ನಮ್ಮೊಂದು ಬಲೆ ನಮ್ಮೊಂದು ಬಲೆ.
ಸರಿ.
ಓ
ಅಯ್ಯೋ ದೇವರೇ, ಎನ್ನ ಕನಟೆಚ್ಚಿನ ದೃಶ್ಯನ ತೊಯ್ನಾಲಿ ಯಾನ ಎನ್ನ ಬಾಲೆ ತನಿಯನ ಯಾನ ತೀಯತ್ತ ಬಾಲೆ ಪಣ್ಣಿನ ಪಾತೆರ್ದಾನೆ ಅಮ್ಮ ಪೂಜೆ ಸಂದೇಶ ಮಲ್ತದೆ ಪಿರ ಬರ್ಪುನ ಪೊರ್ತುಡು ಧರ್ಮ ದೇವಲ ಆಯನ ಮಾಯನ ಮಲ್ತಿರಿಗೆ ಎನ್ನ ಬಾಲೆ ಕಾಯನ ಬಿಡ್ದು ಮಾಯನ.